ಎರಡು ವಾರಕ್ಕಿಂತ ಹೆಚ್ಚು ಕೆಮ್ಮುತ್ತಿದ್ದೀರಾ? ರಾತ್ರಿಯಲ್ಲಿ ಬೆವರ್ತಿದ್ದೀರಾ? ಜ್ವರ ಬರ್ತಾ ಇದೆಯಾ? ತೂಕದಲ್ಲಿ ಹೆಚ್ಚು ಕಮ್ಮಿ ಆಗ್ತಾ ಇದೆಯಾ? ತಲೆನೋವು ಆಗ್ತಿದೆಯಾ? ಹಾಗಾದರೆ ಎಚ್ಚರಿಕೆ, ಇದು ಬಹಳ ಸೂಕ್ಷ್ಮವಾದ ವಿಷಯ, ಇದನ್ನು ನೆಗ್ಲೆಕ್ಟ್ ಮಾಡಕೂಡದು. ಏನಕ್ಕೆ ಅಂತ ವಿಡಿಯೋ ನೋಡಿ. ನಮಸ್ಕಾರ, ನಾನು ನಿಮ್ಮ ಗೆಳತಿ ಶ್ವೇತಾ ಮಾತಾಡ್ತಿದ್ದೇನೆ. ಇವತ್ತು ನಿಮ್ಮ ಮುಂದೆ ತಂದಿರುವಂತ ಟಾಪಿಕ್ ಕ್ಷಯ ರೋಗ. ವಿಶ್ವದಾದ್ಯಂತಲ್ಲಿ ಒಂದೂವರೆ ಭಾಗದಷ್ಟು ಅಂದ್ರೆ ಫಿಫ್ಟಿ ಪರ್ಸೆಂಟ್ ಪಾಪ್ಯುಲೇಷನ್ ಕ್ಷಯ ರೋಗದಿಂದ ಸೋಂಕಿತ ಆಗಿದೆ ಎಂದು ನಂಬಲಾಗಿದೆ. ಏನಕ್ಕೆ ಅಂದ್ರೆ ಇದು ಒಬ್ಬರಿಂದ ಒಬ್ಬರಿಗೆ ಹರಡುವಂತ ರೋಗವಾಗಿದೆ. ಸೊ ಇವತ್ತು ಅದ್ರ ಬಗ್ಗೆನೇ ತಿಳಿಯೋಣ ಬನ್ನಿ. ಹಾಗಾದರೆ ಬನ್ನಿ ತಿಳಿಯೋಣ ಕ್ಷಯ ರೋಗದ ಲಕ್ಷಣಗಳು. ಮೊದಲನೆಯದು, ಎರಡು ವಾರಕ್ಕಿಂತ ಜಾಸ್ತಿ ನೀವು ಕೆಮ್ಮುತ್ತಿದ್ದೀರಾ ಅಂದ್ರೆ ಇದೊಂದು ತುಂಬಾವಾದ ಇಂಪಾರ್ಟೆಂಟ್ ಆದ ಲಕ್ಷಣವಾಗಿದೆ. ಒಣ ಕೆಮ್ಮಿರ್ಬೋದು ಅಥವಾ ಕಫದ ಜೊತೆ ಕೆಮ್ಮುತ್ತಿರ್ಬೋದು. ಸೊ ಎರಡು ವಾರಕ್ಕಿಂತ ಜಾಸ್ತಿ ಇದ್ರೆ ಟಿಬಿ ಒಂದು ಲಕ್ಷಣ ಅಂತ ಹೇಳ್ಬೋದು. ನೆಕ್ಸ್ಟ್ ಜ್ವರ. ಜ್ವರ ಅಂತೂ ಇರುತ್ತೆ, ಬಟ್ ರಾತ್ರಿಯಲ್ಲಿ ಜಾಸ್ತಿ, ರಾತ್ರಿ ವೇಳೆಯಲ್ಲಿ ಜಾಸ್ತಿ ಆದ್ರೆ ಅದು ಒಂದು ಲಕ್ಷಣ. ಮತ್ತು ರಾತ್ರಿಯಲ್ಲಿ ಬೆವರಿಕೆ, ಹಸಿವೆ ಇರೋದು ಒಂದು ಲಕ್ಷಣ ಆಗಿರುತ್ತೆ. ಇಮಿಡಿಯೇಟ್ ಆಗಿ ತೂಕ ಇಳುವಿಕೆ ಅಂದ್ರೆ ಯಾವುದೇ ವಿಷಯ ಇರ್ಲಿ, ಯಾವುದೇ ರೋಗದ ಫಸ್ಟ್ ಲಕ್ಷಣದಾಗ ನೀವ್ ಏನಾದ್ರು ತೂಕ ಸಡನ್ ಆಗಿ ಜಾಸ್ತಿ ಆಗ್ಲಿ ಕಮ್ಮಿ ಆದ್ರೆ ಇಮಿಡಿಯೇಟ್ ಆಗಿ ಕನ್ಸಲ್ಟ್ ಮಾಡ್ಲೇಬೇಕು, ನೀವು ಡಾಕ್ಟರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡ್ಲೇಬೇಕು. ಬಟ್ ಟಿಬಿ ಅಲ್ಲಿ ಇಂಪಾರ್ಟೆಂಟ್ ಆದಂತ ತೂಕ ಜಾಸ್ತಿ ಪ್ರಮಾಣದಲ್ಲಿ ಇಳುವಿಕೆ ಆದ್ರೆ ಇದೊಂದು ಇಂಪಾರ್ಟೆಂಟ್ ಲಕ್ಷಣವಾಗಿದೆ. ಕೆಲವರಿಗೆ ಕೆಮ್ಮಿನಲ್ಲಿ ರಕ್ತ ಕೂಡ ಬರುವ ಚಾನ್ಸಸ್ ಇದೆ, ಎದೆ ನೋವಾಗುತ್ತೆ. ಸೊ ಇದೆಲ್ಲ ಲಕ್ಷಣಗಳಿದ್ರೆ ನೆಗ್ಲೆಕ್ಟ್ ಮಾಡಬೇಡಿ, ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ ನಲ್ಲಿ ಹೋಗಿ ಟೆಸ್ಟ್ ಮಾಡಿಸಿ. ಕ್ಷಯ ರೋಗದಿಂದ ಬರುವಂತ ರೋಗಗಳು ಯಾವುವು ಅಂದ್ರೆ ತೊಂದರೆ ಏನು? ಟಿಬಿ ಬಂದ ನಂತರ ನಾವು ನಿರ್ಲಕ್ಷ್ಯ ಮಾಡಿದ್ರೆ ನಾವು ಏ ರೋಗಕ್ಕೆ ಗುರಿಯಾಗುತ್ತೇವೆ ಅನ್ನೋ ತಿಳಿಯೋಣ. ಫಸ್ಟ್ ನ್ಯೂಮೋನಿಯಾ ಆಗುತ್ತೆ, ಶ್ವಾಸಕೋಶದ ಕ್ಯಾನ್ಸರ್ ಆಗುತ್ತೆ, ಶ್ವಾಸಕೋಶದ ಸಂದು ಆಗುತ್ತೆ. ಇವೆಲ್ಲ ರೋಗಗಳು ಟಿಬಿ ಬಂದ ನಂತರ ನಾವು ನಿರ್ಲಕ್ಷ್ಯ ಮಾಡ್ತೀವಲ್ಲ, ಅಂದ್ರೆ ಟ್ರೀಟ್ಮೆಂಟ್ ತಗೋದಿಲ್ಲ. ಟ್ರೀಟ್ಮೆಂಟ್ ತಗೋದೆ ಹಾಗೆ ಬಿಟ್ರೆ ಏನಾಗುತ್ತೆ, ನಮ್ದು ಲಂಗ್ಸ್ ಟೋಟಲಿ ಇನ್ಫೆಕ್ಟ್ ಆಗಿ ಇವೆಲ್ಲ ಡಿಸೀಸ್ ಬರಕ್ಕೆ, ರೋಗಗಳು ಬರಕ್ಕೆ ಕಾರಣವಾಗುತ್ತೆ. ಹೇಗೆ ಬರುತ್ತೆ ಟಿಬಿ, ಹೇಗೆ ಹರಡುತ್ತೆ? ಇದು ಒಂದು ಹರಡುವಂತ ರೋಗವಾಗಿದೆ. ಸೊ ಹೇಗೆ ಹರಡುತ್ತೆ? ಇವಾಗ ನನ್ನ ಎಕ್ಸಾಂಪಲ್, ನನಗೆ ಏನಾದ್ರು ಟಿಬಿ ಬಂದಿತ್ತು ಅಂದ್ರೆ ನಾನು ಹಾಗೆ ಟ್ರೀಟ್ಮೆಂಟ್ ತಗೋದೇ ಇದ್ದು ಹಾಗೆ ಉಗುಳಿದಾಗ, ಸೀನಿದಾಗ ಅಥವಾ ನಾನು ಕೆಮ್ಮಿದಾಗ ಏನಾಗುತ್ತೆ, ನನ್ನಿಂದ ಬ್ಯಾಕ್ಟೀರಿಯಾ ಹೊರಗಡೆ ಬರುತ್ತೆ. ಆ ಹೊರಗಡೆ ಬಂದಂತ ಬ್ಯಾಕ್ಟೀರಿಯಾ ಇನ್ನೊಬ್ಬರಿಗೆ ಆ ಸ್ವ ಯಾಕಂದ್ರೆ ಇದು ಉಸಿರಾಟನಿಂದ ಹರಡುತ್ತೆ. ಸೊ ಅದೇನಾಗುತ್ತೆ, ಇನ್ನೊಬ್ರಿಗೆ ಹರಡುವ ಚಾನ್ಸಸ್ ಆಗುತ್ತೆ. ಸೊ ಇಮಿಡಿಯೇಟ್ ಆಗಿ ಯಾರಿಗಾದ್ರೂ ಈ ತರ ಇನ್ಫೆಕ್ಷನ್ ಆಗಿದ್ರೆ ನಾವು ಇಮಿಡಿಯೇಟ್ ಹೋಗಿ ಟ್ರೀಟ್ಮೆಂಟ್ ತಗೋಬೇಕು. ಇದರಿಂದ ಏನ್ ಮಾಡ್ಬೋದು, ನಾವು ಹರಡೋದು ನಿಲ್ಲಿಸಬಹುದು. ಆಗೋದಿಲ್ಲ ಅಂದ್ರೆ ಡಾಕ್ಟರ್ಸ್ ಕೊಟ್ಟಿರುವಂತ ಟ್ಯಾಬ್ಲೆಟ್ಸ್ ಇಂದ ಅವ್ರು ಹೇಳಿದ್ ಮಾತ್ರ ತಗೊಳ್ಳೇಬೇಕು ಕಂಪಲ್ಸರಿ, ಹಂಡ್ರೆಡ್ ಪರ್ಸೆಂಟ್ ಮಿಸ್ ಮಾಡ್ಕೂಡ್ದು. ಇದರಲ್ಲಿ ಮತ್ತೆ ಮಂತ್ಸ್ ವೈಸ್ ಡಿವೈಡ್ ಇರುತ್ತೆ, six months, nine months, eleven months, depend on ನಿಮ್ಗೆ ಯಾವ ತರ ಪಾಸಿಟಿವ್ ಇದೆ ಅಂತ ಹೇಳಿ. ಸೊ ಅವ್ರು ಹೇಳಿದ್ ಮಾತ್ರ ಕಂಪಲ್ಸರಿ ಟ್ಯಾಬ್ಲೆಟ್ಸ್ ತಗೋಬೇಕು. ಅದು ಬಿಟ್ಟು ನೀವೇನ್ ಮುನ್ನೆಚ್ಚರಿಕೆ ತಗೋಬೇಕು, ಹೇಗೆ ತಡೀಬಹುದು ಅಥವಾ ಹೇಗೆ ಜಲ್ದಿ ಗುಣಮಟ್ಟ ಜಾಸ್ತಿ ಮಾಡ್ಬಹುದು ಅಂದ್ರೆ ಫಸ್ಟ್ ಬಿಸಿ ನೀರ್ ಕುಡಿ, ಉಗುರು ಬೆಚ್ಚಾದಂತ ನೀರ್ ಜಾಸ್ತಿ ಸೇವನೆ ಮಾಡಿ.
ಮೊಟ್ಟೆ ತಿನ್ನಕ್ಕಾದ್ರೆ ಮೊಟ್ಟೆ ತಿನ್ನಿ, ಮತ್ತೆ ಆ ಮೊಸರನ್ನು ಅವಾಯ್ಡ್ ಮಾಡಿ. ಯಾಕಂದ್ರೆ ಮೊಸರಿನಿಂದ ಏನಾಗುತ್ತೆ, khemmu ಫ್ಯಾಕ್ಟರ್ ಜಾಸ್ತಿ ಆಗುತ್ತೆ. ಅಂದ್ರೆ khemmu ಜಾಸ್ತಿ ಆಗಿ ನಿಮ್ಗೆ ಎದೆ ನೋವು ಜಾಸ್ತಿ ಆಗಿ ತೊಂದರೆ ಆಗುತ್ತೆ. ಮತ್ತೆ ತಣ್ಣಗಿರುವಂತ ವಸ್ತುಗಳು ಯಾವುದೇ ಕೂಲ್ ಡ್ರಿಂಕ್ಸ್ ಅದು ಯಾವುದು ಸೇವಿಸಬೇಡಿ. ಕೆಮ್ಮುವಾಗ ಕಂಪಲ್ಸರಿ, ಇದು ಮಾತ್ರ ನೋಟ್ ಮಾಡ್ಕೊಳ್ಳಿ, ಕೆಮ್ಮುವಾಗ ಕಂಪಲ್ಸರಿ ಬಟ್ಟೆ ಇಟ್ಕೊಂಡೆ ಕೆಮ್ಮಿ. ಯಾಕಂದ್ರೆ ನಿಮ್ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ, ಯಾಕಂದ್ರೆ ನಾನು ಮುಂಚೆ ಹೇಳ್ದಲ್ಲ, ಇದು ಯಾವ ಏಜ್ ಗ್ರೂಪ್ ಅಲ್ಲೂ ಆಗ್ಬಹುದು. ಸೊ ನಿಮ್ಮ ಮನೇಲಿ ಚಿಕ್ಕ ಮಕ್ಕಳು ಇದ್ರೆ ಅವರಿಗೂ ಆಗುತ್ತೆ, ವಯಸ್ಸಾದವ್ರಿದ್ರೆ ಅವ್ರಿಗೂ ಜಲ್ದಿ ಆಗುತ್ತೆ. ಯಾಕಂದ್ರೆ ಅವ್ರದ್ದು ಇಮ್ಯುನಿಟಿ ಪವರ್ ಲೋ ಇರುತ್ತೆ. ಸೊ ಕೆಮ್ಮುವಾಗ ಕಂಪಲ್ಸರಿ ಬಟ್ಟೆ ಹಿಡಿಯಬೇಕು. ರಾತ್ರಿ ವೇಳೆ ಬೆವರ್ತಿದ್ರೆ ಅಂದ್ರೆ ಸ್ವಲ್ಪ ಏನಾದ್ರು ಫ್ಯಾನ್ ಅದು ಹಾಕೊಂಡು, ಇಲ್ಲಾಂದ್ರೆ ಲೈಟ್ ಊಟ ಮಾಡ್ಕೊಂಡು ಕಂಪಲ್ಸರಿ ಟ್ಯಾಬ್ಲೆಟ್ಸ್ ತಗೊಂಡೆ ಮಲಗ್ಬೇಕು. ನೆಕ್ಸ್ಟ್, ಇದು ಜಾಸ್ತಿ ಅಪಾಯಕಾರಿ ಯಾರಿಗೆ ಗೊತ್ತಾ? ಮಧುಮೇಹಿಗಳಿಗೆ, ಅಂದ್ರೆ ಡಯಾಬಿಟಿಕ್ ಪೇಷಂಟ್ಸ್ಗೆ ಮತ್ತು ಎಚ್ I V ಪೇಷಂಟ್ಸ್ಗೆ ಮತ್ತು ಧೂಮಪಾನ ಮಾಡೋರಿಗೆ. ಅಂದ್ರೆ ಯಾರು ಸಿಗರೇಟ್ ಸ್ಮೋಕಿಂಗ್ ಜಾಸ್ತಿ ಮಾಡ್ತಾರಲ್ಲ ನೀವು, ಅವರಿಗೆ ಇದು ಜಾಸ್ತಿ ಅಪಾಯಕಾರಿ. ಏನಕ್ಕೆ ಅಂದ್ರೆ ಇಮ್ಯುನಿಟಿ ಪವರ್ ಲೋ ಆಗಿರುತ್ತೆ. ನೀವು ಡಯಾಬಿಟಿಕ್ ಪೇಷಂಟ್ ತಗೊಳ್ಳಿ, ಎಚ್ I V patient ತಗೊಳ್ಳಿ, ಧೂಮಪಾನ ಮಾಡೋರು ತಗೊಳ್ಳಿ, ಅವ್ರದ್ದು ಏನಿರುತ್ತೆ ಇಮ್ಯುನಿಟಿ ಪವರ್ ಲೋ ಆಗಿರುತ್ತೆ. ಸೊ ಅವ್ರಿಗೆ ಜಲ್ದಿ ಅಟ್ಯಾಕ್ ಆಗಂತ ಚಾನ್ಸಸ್ ಇರುತ್ತೆ. ಸೊ ಅವ್ರು ನೀವು ತುಂಬಾ ಎಚ್ಚರಿಕೆ, ಯಾರು ನೀವು ಮಧುಮೇಹಿ ಪೇಷಂಟ್ಸ್ ಇದ್ರೆ ನೀವು ಎಚ್ಚರಿಕೆ. ಧೂಮಪಾನ ಮಾಡೋರಂತೂ ಇವತ್ತೇ ನಿಲ್ಲಿಸಿ. ಈವನ್ ಸಿಗರೆಟ್ ಪ್ಯಾಕ್ ನಲ್ಲೂ ಮೇಲ್ಗಡೆ ಇರ್ಬೋದು ಧೂಮಪಾನ ಇದೆ ಹಾನಿಕಾರಕ ಅಂತ ಇರುತ್ತೆ, ಬಟ್ ಆದ್ರೂ ಸೇವಿಸ್ತಾರೆ, ಬಟ್ ಎಚ್ಚರಿಕೆ. ನಾನು ಹೇಗೆ ಇವಾಗ ಹೇಳಿದಲ್ಲ, ಅಂದ್ರೆ ಕ್ಷಯ ರೋಗ ಒಬ್ಬರಿಂದ ಒಬ್ರಿಗೆ ಹರಡಬಾರ್ದು ಅಂದ್ರೆ ಸಮಾಜದಿಂದ ನಮ್ಮ ಕರ್ತವ್ಯ ನಾವು ಹರಡದೇ ಇರೋದು ನಿಲ್ಲಿಸ್ಬೇಕು. ಹಾಗೆ ನಿಮಗೆ ಏನಾದ್ರೂ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಇದನ್ನು ಜಾಸ್ತಿ ಶೇರ್ ಮಾಡಿ, ಎಲ್ಲರಿಗೂ ಇನ್ಫಾರ್ಮೇಶನ್ ಸಿಗ್ಲಿ, ಮಾಹಿತಿ ಸಿಗ್ಲಿ. ನಾನು ಟ್ರೀಟ್ಮೆಂಟ್ ಡಯಾಗ್ನೋಸಿಸ್ ಇವಾಗ ಮೆಡಿಕಲ್ ವೈಸ್ ಹೋಗಿಲ್ಲ, ಯಾಕಂದ್ರೆ ನಾನು ಏನ್ ಪಬ್ಲಿಕಲ್ಲಿ ಡಿಸೀಸಸ್ ಅವೇರ್ನೆಸ್ ಇರುತ್ತೆ ಅದ್ರ ಬಗ್ಗೆನೇ ಟ್ರೈ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಏನಾದ್ರೂ ಇನ್ನೂ ಬೇರೆ ಯಾವ್ದಾದ್ರು ವಿಡಿಯೋ ಬೇಕಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.